ಎಲ್ರಿಗೂ ನಮಸ್ಕಾರ. ನಮ್ಮ male mahadeshwara bettaಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗಾಗಿ ಸೊ ಇವತ್ತು ನಾನು ಒಂದು ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ತಾವಿಲ್ಲಿ ಆ, ಒಂದು ವರ್ಕ್ಶಾಪನ್ನು ನಾವು ಕಾಣಬಹುದು. ಸೊ ಇದುವೇ ನಮ್ಮ ದ್ವಿಚಕ್ರ ವಾಹನ ಸವಾರರಿಗೆ ಆ, ಏನೋ ಅನುಕೂಲಕರವಾಗುವ ನಿಟ್ಟಿನಲ್ಲಿ ಸೊ ಇಲ್ಲಿ ವರ್ಕ್ಶಾಪನ್ನು ಮಾಡಲಾಗಿರ್ತದೆ. ಸೊ ನಾನು ಬಹಳ ದಿನಗಳಿಂದ ನಾನು ಒಂದು ಮನವಿ ಮಾಡ್ಕೊಳ್ತಿದ್ದೆ. ಸೊ ನಮ್ಮ ಹುಡುಗ ಆನಂದ್ ಆನಂದ್ ಏನು ನಮ್ಮ ವಡಕೆಹಳ್ಳ ಗ್ರಾಮದ ನಿವಾಸಿ. ಆ, ಏನು ಈ ಹುಡುಗ ಅವನ ಒಂದು ಕಾಯಕವನ್ನು ಕಲ್ತಿದ್ದು ಸಹ ಇಲ್ಲಿ ಆ, ಯಾವುದೇ ಥರದ ವರ್ಕ್ಶಾಪ್ ಇರಲಿ ಮತ್ತು ಕೆಲಸ ಕಾರ್ಯಗಳಿರಲಿ ಯಾವುದು ಸಹ ಮಾಡ್ತಿರ್ಲಿಲ್ಲ. ಸೊ ನನ್ನ ಒಂದು ನಿರಂತರದ ಒತ್ತಾಯದ ಮೇರೆಗೆ, ಒತ್ತಡದ ಮೇರೆಗೆ ಸೊ ಇವತ್ತು ಆ, ಇಲ್ಲಿ ವರ್ಕ್ಶಾಪನ್ನು ತೆರೆದಿರ್ತಾನೆ. ಸೊ ಈ ಒಂದು ವಿಡಿಯೋ ಯಾಕೆ ಅಂದರೆ ನಮ್ಮ male mahadeshwara bettaಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಸಾಕಷ್ಟು ಜನ ದ್ವಿಚಕ್ರ ವಾಹನ ಸವಾರರು ಅಲ್ಲಲ್ಲೇ ಗಾಡಿಗಳು ಆ, ಏನೋ ಒಂದು ಪಂಚರು ಮತ್ತು ಇನ್ನೊಂದು ಏನೋ ಒಂದು ಚೈನ್ಸ್ ಪ್ಯಾಕೆಟು ಅದು ಇದು ಕಳ್ಕೊಂಡು ಪಾಪ ಪರಿತಪಿಸ್ತಾ ಇದ್ರು ಪರಿತಪಿಸ್ತಾ ಇದ್ರು. ಸೊ ಅದನ್ನೆಲ್ಲ ಗಮನಿಸಿ ಇವತ್ತು ಆ, ನಮ್ಮ ಆನಂದ್ಗೆ ಆ, ನಾವು ಸಾಕಷ್ಟು ಬಾರಿ ಮನವಿ ಮಾಡ್ತಿದ್ದೆ. ಅದರ ಮೇರೆಗೆ ಸೊ ಇವತ್ತಿಲ್ಲಿ ಒಂದು ವರ್ಕ್ಶಾಪನ್ನು ತೆರೆದಿರ್ತಾನೆ. ಸೊ ತಮ್ಮ ಒಂದು ವಾಹನದ, ದ್ವಿಚಕ್ರ ವಾಹನದ ಯಾವುದೇ ಒಂದು ಸಮಸ್ಯೆಗಳಿದ್ದಲ್ಲಿ ಸೊ ಒಮ್ಮೆ ಇಲ್ಲಿಗೆ ಭೇಟಿಯನ್ನು ನೀಡಿ. ವಡಕೆಹಳ್ಳ ವಡಕೆಹಳ್ಳ ಇಲ್ಲಿಗೆ ಭೇಟಿ ನೀಡಿ. ಸೊ ತಮ್ಗೆ ಯಾವುದೇ ತರಹದ ಒಂದು ದ್ವಿಚಕ್ರ ವಾಹನಕ್ಕೆ ಸಂಬಂಧಪಟ್ಟ ಹಾಗೆ ಆ, ಏನೋ ಆ, ಆ, ಯಾವುದೇ ಸಮಸ್ಯೆಗಳು ಕಂಡು ಬಂದಲ್ಲಿ ಸೊ ಅದಕ್ಕೆ ನಮ್ಮ ವಡಕೆ ಹಳ್ಳದಲ್ಲಿ ಇಲ್ಲೊಂದು ವರ್ಕ್ಶಾಪನ್ನು ತೆರೆಯಲಾಗಿರ್ತದೆ. ಸೊ ಇದರ ಒಂದು ಸದುಪಯೋಗನ ಪಡೆಯಿರಿ ಅಂತ ಆ, ಈ ವಿಡಿಯೋ ಮೂಲಕ ದ್ವಿಚಕ್ರ ವಾಹನ ಸವಾರರಿಗೆ ಒಂದು ಉತ್ತಮವಾದ ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಈಗ ಹೊಸ್ದಾಗಿ ಏನೋ ನಾವು ವರ್ಕ್ಶಾಪನ್ನು ತೆರೆದಿರ್ತೀವಿ ಸರ್. ಸೊ ಹಾಗೆ ಭಕ್ತಾದಿಗಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸೊ ಏನು ಏರ್ ಕಂಪ್ರೆಸರ್ ಅದನ್ನು ಸಹ ನಾನು ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಸಹ ಬರ್ತಾ ಐತೆ. ಸೊ ನಾವು ಏನು ದ್ವಿಚಕ್ರ ವಾಹನ ಸವಾರರು ಪಾಪ ಇಲ್ಲೆಲ್ಲ ಗಾಡಿಗಳನ್ನ ನಿಲ್ಸ್ಕೊಂತಿದ್ರು. ಸೊ ನಾನು ಏನೋ ಒಂದು ವೃತ್ತಿಯನ್ನು ಕಲ್ತಿದ್ದು ಸಹ ನಾನು ಸುಮ್ಮನೆ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಹಾಗೆ ಹೀಗೆ ಮಾಡಿ ಏನೋ ಮಾಡಿ ಆ, ದೇವ್ರ ದಯದಿಂದ ಒಂದು ವರ್ಕ್ಶಾಪನ್ನು ತೆರೆದಿರ್ತೀನಿ. ಸೊ ಭಕ್ತಾದಿಗಳಿಗೋಸ್ಕರ ಆ, ಏನು ಈ ಒಂದು ವರ್ಕ್ಶಾಪನ್ನು ತೆರೆದಿರ್ತೀನಿ ಅಂತ ನಮ್ಮ ಆನಂದ್ ಅವರು ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಆ ಭಗವಂತ male mahadeshwara ಇವರಿಗೆ ಒಂದು ಏರ್ ಕಂಪ್ರೆಸರನ್ನು ಇಲ್ಲಿ ಇಡಿಸಿದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, male mahadeshwara bettaಕ್ಕೆ ಆ ದ್ವಿಚಕ್ರ ವಾಹನ ಸವಾರರು ಸೊ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಲ್ಲಿ ಈ ಒಂದು ವರ್ಕ್ಶಾಪ್ನ ಸದುಪಯೋಗನ ಪಡೆಯಿರಿ ಅಂತ. ಇಲ್ಲಿ ಬೇವನಟ್ಟಿ ಕಳಮನ ಗದ್ಗೆ ಇದೆ. ಸೊ ಇದೇ ನಿಮಗೆ ಅಡ್ರೆಸ್ ಪ್ರೂಫು, ಅರ್ಥ ಆಯ್ತಾ? ಆಮೇಲೆ ಈ ಕಾರು ಏನಾರು ಸಂಬಂಧಪಟ್ಟ ಏನಾರು ಮಾಡ್ತೀನಪ್ಪ? ಹಾಂ, ಹೌದಾ? ಸೊ ಈ ಕಾರ್ಗೆ ಸಂಬಂಧಪಟ್ಟಾಗೆ ನೋಡಿ, ಆ, ಏನು ಈ ಒಂದು ವರ್ಕ್ಶಾಪನ್ನು ಸಂಪರ್ಕಿಸಿ. ಯಾಕೆಂದರೆ ನಾನು ಸಾಮಾನ್ಯವಾಗಿ male mahadeshwara betta ಮುಖ್ಯ ರಸ್ತೆಯಲ್ಲಿ ಸಾಕಷ್ಟು ಅಪಘಾತಕ್ಕೊಳಗಾದ, ಅನಾಹುತಕ್ಕೊಳಗಾದ ಆ, ನಾನು ಅದು ಏನು ಕಾರ್ಗಳನ್ನು ನೋಡ್ತಾ ಇರ್ತೀನಿ, ಹಾಗೆ ದ್ವಿಚಕ್ರ ವಾಹನಗಳನ್ನು ನೋಡ್ತಾ ಇರ್ತೀನಿ. ಸೊ ಅದನ್ನೆಲ್ಲ ಗಮನಿಸಿ ಆ, ಪ್ರವಾಸಿಗರಿಗಾಗಿ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು.